ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಛಾಯಾ. ನಮ್ಮ ಮನೆಯ ಕೆಲಸ ನಡೆಯುತ್ತಿದ್ದ ಸಮಯದ ಕತೆ ಇದು. ನನ್ನ ಗಂಡನಿಗೆ ಕೆಲಸ ಇತ್ತು ಮತ್ತು ಅವರಿಗೆ ಸಮಯ ಸಿಗುತ್ತಿರಲಿಲ್ಲ. ನಮ್ಮ ಸ್ವಂತ ಜಮೀನು ಗ್ರಾಮದಲ್ಲೇ ಇತ್ತು. ಅಲ್ಲಿ ಸ್ವಂತ ಮನೆ ಕಟ್ಟಬೇಕೆಂದು ಬಹಳ ದಿನಗಳಿಂದ ಯೋಚಿಸುತ್ತಿದ್ದೆವು. ಕೊನೆಗೂ ಹಲವು ವರ್ಷಗಳ ಪರಿಶ್ರಮದಿಂದ ಹಣ ಕೂಡಿಸಿದೆವು. ಹಣ ಕಡಿಮೆಯಾದಾಗ ನನ್ನ ಆಭರಣಗಳನ್ನು ಕೂಡ ಗಂಡನಿಗೆ ಮಾರಲು ಕೊಟ್ಟೆ. ಕೆಲವು ಆಭರಣಗಳನ್ನು ಅಡಮಾನವಿಟ್ಟೆ. ಆದರೆ ಮನೆ ಕಟ್ಟಲು ನಿರ್ಧರಿಸಿದೆವು. ನಮ್ಮ ಹಳೆಯ ಮನೆ ತಗಡಿನದ್ದಾಗಿತ್ತು. ಮಳೆ ನೀರು ಮತ್ತು ಗಾಳಿ ಬೀಸಿದರೆ ತುಂಬಾ ತೊಂದರೆಯಾಗುತ್ತಿತ್ತು. ಮನೆಯಲ್ಲಿ ಭಯವಾಗುತ್ತಿತ್ತು. ನಂತರ ಮನೆಯ ಕೆಲಸ ಪ್ರಾರಂಭವಾಯಿತು. ನೆಲಹಾಸು ಹಾಕಲು ಇಬ್ಬರು ಕೆಲಸದಾಳುಗಳು. ಅವರು ಬೇರೆ ರಾಜ್ಯದವರಾಗಿದ್ದರು. ಆದರೆ ಅವರ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ನಾವೇ ಮಾಡಿದ್ದೆವು. ಒಂದು ವಾರದವರೆಗೆ ಕೆಲಸ ನಡೆಯಲಿತ್ತು. ಆದರೆ ಆ ದಿನ ನನ್ನ ಗಂಡ ಮನೆಯಲ್ಲಿ ಇರಲಿಲ್ಲ ಮತ್ತು ಅವರಿಗೆ ಮೊದಲ ದಿನವಾಗಿತ್ತು. ರಾತ್ರಿ ಊಟ ತಯಾರಿಸಿದ ನಂತರ ನಾನು ಊಟಕ್ಕೆ ಕರೆಯಲು ಹೋದೆ. ಆಗ ಅವರಲ್ಲಿ ಒಬ್ಬನಾದ ದೀಪಕ್ ಎಂಬಾತ ನನ್ನೊಂದಿಗೆ ಒಂದು ರೀತಿಯ ವರ್ತನೆ ಮಾಡಿದನು. ನಾನು ಆಶ್ಚರ್ಯಚಕಿತಳಾದೆ. ಆದರೆ ಅಲ್ಲಿಂದ ಮುಂದೆ ಒಂದು ವಾರದವರೆಗೆ ಅವನು ಪ್ರತಿದಿನ ನನ್ನೊಂದಿಗೆ ಏನನ್ನಾದರೂ ಮಾಡುತ್ತಿದ್ದನು. ನಾನು ಬೇಡ ಎನ್ನಲು ಸಾಧ್ಯವಾಗಲಿಲ್ಲ. ಆ ರಾತ್ರಿ ಏನಾಯಿತು ಮತ್ತು ಆ ದಿನದಿಂದ ನಡೆದ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಆದರೆ ಅದಕ್ಕೂ ಮೊದಲು ನೀವು ಹೊಸಬರಾಗಿದ್ದರೆ ಮತ್ತು ಈ ಚಾನೆಲ್ ಅನ್ನು ಇನ್ನೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ. ಹಾಗಾದರೆ ಕಥೆಯನ್ನು ಪ್ರಾರಂಭಿಸೋಣ. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಛಾಯಾ. ನಾನು ನೋಡಲು ಸುಂದರವಾಗಿದ್ದೆ. ನನ್ನ ಗಂಡ ಒಳ್ಳೆಯ ಕೆಲಸಕ್ಕೆ ಸೇರಿದ ನಂತರ ಮನೆಯಲ್ಲಿ ದಿನಗಳು ಬದಲಾಗಲಾರಂಭಿಸಿದವು. ನಮ್ಮ ಮೊದಲ ಮನೆ ಎಲ್ಲರೂ ಸೇರಿ ಕಟ್ಟಿದ್ದು. ಜಮೀನು ಕೂಡ ಇತ್ತು. ಆದರೆ ನನ್ನ ಅತ್ತಿಗೆ ಮತ್ತು ನನ್ನ ಅಣ್ಣ ನಮ್ಮಿಂದ ಎಲ್ಲವನ್ನೂ ಕಸಿದುಕೊಂಡರು. ನನ್ನ ಅತ್ತಿಗೆ ಮತ್ತು ಅಣ್ಣ ನಮ್ಮೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಜಗಳವಾಡುತ್ತಿದ್ದರು. ನನ್ನ ಅತ್ತೆಗೂ ಚಿಕ್ಕ ಮಗನ ಮೇಲೆ ಹೆಚ್ಚು ಪ್ರೀತಿ ಇತ್ತು. ನನ್ನ ನಾದಿನಿ ಕೂಡ ನನ್ನೊಂದಿಗೆ ಎಂದಿಗೂ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ಅವಳು ತನ್ನ ತಾಯಿ ಮತ್ತು ಆ ಇನ್ನೊಬ್ಬ ಸಹೋದರನೊಂದಿಗೆ ಹೆಚ್ಚು ಆಪ್ತಳಾಗಿದ್ದಳು. ನಾದಿನಿ ಜೊತೆಗೂ ನನ್ನ ಹೊಂದಾಣಿಕೆ ಆಗಲಿಲ್ಲ. ಕೊನೆಗೆ ಅವರು ನಮ್ಮನ್ನು ಮನೆಯಿಂದ ಹೊರಹಾಕಿದರು. ಆದ್ದರಿಂದ ನಾವು ತಗಡಿನ ಶೆಡ್ನಲ್ಲಿ ವಾಸಿಸಲು ಪ್ರಾರಂಭಿಸಿದೆವು. ಬಡತನವಿತ್ತು. ನಾವು ಏನನ್ನು ಮಾಡಲು ಸಾಧ್ಯವಾಗಲಿಲ್ಲ. ನನ್ನ ಗಂಡ ಪ್ರತಿದಿನ ಕಷ್ಟಪಡುತ್ತಿದ್ದರು ಮತ್ತು ಸಿಕ್ಕ ಕೆಲಸವನ್ನು ಮಾಡುತ್ತಿದ್ದರು. ನಾನು ಮೊದಲು ಜನರ ಮನೆಗಳಲ್ಲಿ ಪಾತ್ರೆ ತೊಳೆಯುತ್ತಿದ್ದೆ. ಆದರೆ ನಿಧಾನವಾಗಿ ನಮ್ಮಲ್ಲಿ ಸ್ವಲ್ಪ ಹಣ ಬರಲಾರಂಭಿಸಿತು. ಆ ಹಣವನ್ನೆಲ್ಲ ಹಾಗೆ ಇಟ್ಟೆವು. ನಂತರ ಮನೆ ಕಟ್ಟೋಣ ಎಂದು ನಮ್ಮ ಪಾಲಿಗೆ ಬಂದ ಜಮೀನಿನಲ್ಲಿಯೇ ಮನೆ ಕಟ್ಟಲು ನಿರ್ಧರಿಸಿದೆವು. ನನ್ನ ಗಂಡ ಬೆಳಿಗ್ಗೆ ಹೋದರೆ ಸಂಜೆಗೆ ಬರುತ್ತಿದ್ದರು. ಆದರೆ ಕೆಲವೊಮ್ಮೆ ಅವರ ಆಫೀಸ್ ಕೆಲಸಕ್ಕಾಗಿ ಬೇರೆ ಊರಿಗೆ ಹೋಗಬೇಕಾಗುತ್ತಿತ್ತು. ಕೆಲವೊಮ್ಮೆ ವಾರದವರೆಗೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಅವರು ಖಾಸಗಿ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದರು. ಆದ್ದರಿಂದ ಜನರಿಗೆ ಸಾಲ ಕೊಡಲು ಬೇಕಾದ ಎಲ್ಲಾ ಪ್ರಕ್ರಿಯೆಗಳನ್ನು ಅವರು ಮಾಡುತ್ತಿದ್ದರು. ಮನೆಗೆ ಅವರ ಸ್ನೇಹಿತರು ಬರುತ್ತಿದ್ದರು. ಆದರೆ ಸಹಾಯಕ್ಕೆ ಆ ಸಮಯದಲ್ಲಿ ಯಾರೂ ಬರಲಿಲ್ಲ. ಆದ್ದರಿಂದ ನಾನು ಹೆಚ್ಚಾಗಿ ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ನನಗೆ ಆ ದಿನ ಚೆನ್ನಾಗಿ ನೆನಪಿದೆ. ನಮ್ಮ ಮನೆಯ ಕೆಲಸ ಪ್ರಾರಂಭವಾಗಿ ಸುಮಾರು 6-7 ತಿಂಗಳುಗಳಾಗಿತ್ತು. ಆ ದಿನ ನನ್ನ ಗಂಡನಿಂದ ಫೋನ್ ಬಂತು. ನಾನು ಏನು ಫೋನ್ ಮಾಡಿದ್ದೀರಿ ಎಂದು ಕೇಳಿದೆ. ಆಗ ಅವರು ಇಬ್ಬರು ಕೆಲಸದಾಳುಗಳು ನಮ್ಮ ಮನೆಗೆ ಬರುತ್ತಾರೆ ಎಂದರು. ನಾನು ಯಾಕೆ ಈಗ ಸಂಜೆ 7 ಗಂಟೆ ಆಗಿದೆ ಎಂದೆ. ಆಗ ಅವರು, ಅಯ್ಯೋ, ಆ ನೆಲಹಾಸು ಹಾಕೋದು ಬಾಕಿ ಇದೆಯಲ್ಲ, ನೆಲಹಾಸು ಹಾಕಲು ಹೊರಗಿನಿಂದ ಬೇರೆಯ ರಾಜ್ಯದವರು ಬರಲಿದ್ದಾರೆ, ಅವರು ಒಂದು ವಾರ ಇಲ್ಲಿ ಇರುತ್ತಾರೆ ಎಂದರು. ಅದಕ್ಕೆ ನಾನು ಸರಿ ಪರವಾಗಿಲ್ಲ, ಅವರು ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ, ಅಡುಗೆ ಮನೆ ನೆಲಹಾಸು ಮತ್ತು ಮನೆಯಲ್ಲೆಲ್ಲ ಸರಿಯಾಗಿ ಹಾಕ್ತಾರೆ ಎಂದೆ. ನಾನು ಅವರನ್ನು ನೀವು ಯಾವಾಗ ಬರ್ತೀರಿ ಅಂತ ಕೇಳಿದೆ. ಆಗ ಅವರು ನಾನು ಕೆಲಸಕ್ಕೆಂದು ಹೊರಗೆ ಬಂದಿದ್ದೇನೆ ಮತ್ತು ನನಗೆ ಒಂದು ವಾರ ಬೇಕಾಗಬಹುದು, ಹಾಗಾಗಿ ಮನೆಯೆಲ್ಲ ನೀನೇ ನೋಡ್ಕೋ, ಏನಾದರೂ ಬೇಕಾದರೆ ನನ್ನ ಅಕೌಂಟ್ನಿಂದ ಹಣ ತೆಗೆದುಕೋ ಅಂದರು. ನಾನು ಸರಿ ಎಂದೆ. ಅವರು ಫೋನ್ ಇಟ್ಟರು. ಆದರೆ ಅವರು ಮನೆಗೆ ಬರುತ್ತಾರೆಂದು ನಾನು ಅವರಿಗಾಗಿ ಅಡುಗೆ ಮಾಡಿದ್ದೆ. ಅಷ್ಟರಲ್ಲಿ ಕೆಲಸದವರು ಬಂದರು. ಅವರಲ್ಲಿ ಒಬ್ಬನು ತುಂಬಾ ಸುಂದರವಾಗಿದ್ದನು, ಒಬ್ಬ ಸ್ವಲ್ಪ ವಯಸ್ಸಾದವನಿದ್ದ. ಆದರೆ ಒಬ್ಬ ಯುವಕನಿದ್ದ. ನಾನು ಅವನ ಹೆಸರೇನು ಅಂತ ಕೇಳಿದೆ. ಅವನ ಹೆಸರು ದೀಪಕ್. ನೋಡಲು ಅಂದವಾಗಿದ್ದ ಮತ್ತು ತುಂಬಾನೇ ಚೆನ್ನಾಗಿದ್ದ. ಅವರ ಮಾತಿನಿಂದ ಅವರು ಹಳ್ಳಿಯವರಾಗಿರಬಹುದು ಎಂದು ಅನಿಸಿತು. ಆದರೂ ನಾನು ನೀವು ನಿಲ್ಲಿ, ನಾನು ನಿಮಗೆ ಮನೆ ತೋರಿಸುತ್ತೇನೆ ಎಂದು ಅವರನ್ನು ಒಳಗೆಗೆ ಕರೆದುಕೊಂಡು ಹೋದೆ. ಆಗ ಅವರು ನಾವು ಇಲ್ಲೇ ಇರ್ತೀವಿ, ಏನಾದರೂ ಬೇಕಾದರೆ ಹೇಳಿ ಎಂದರು. ನಾನು ಸರಿ, ನಿಮಗೆ ಏನಾದರೂ ಬೇಕಾದರೆ ಕರೆಯಿರಿ, ನಾನು ನಿಮಗಾಗಿ ಅಡುಗೆ ಮಾಡಿದ್ದೇನೆ ಎಂದೆ. ಅವರು ಕೆಲಸ ಶುರು ಮಾಡಿದರು. ನಾನು ಅವರಿಗೆ ಮನೆ ತೋರಿಸಿದೆ ಮತ್ತು ಪಕ್ಕದ ರೂಮಿನಲ್ಲಿ, ಅಂದರೆ ತಗಡಿನ ಶೆಡ್ನಲ್ಲಿ ಅವರ ವಾಸ್ತವ್ಯಕ್ಕೆ ವ್ಯವಸ್ಥೆ ಮಾಡಿದೆ. ಅವರು ಬರುವಾಗ ಒಂದೆರಡು ಚೀಲ ತಂದಿದ್ದರು. ಬಹುಶಃ ಅವರ ವಸ್ತುಗಳಿದ್ದವು. ನಾನು ಅವರೊಂದಿಗೆ ಮಾತನಾಡಲು ಹೋದೆ, ಆದರೆ ದೀಪಕ್ನ ಕಣ್ಣು ನನ್ನ ಮೇಲೆಯೇ ಇತ್ತು. ಅವನನ್ನು ನೋಡಿ ನನಗೆ ತುಂಬಾ ನಾಚಿಕೆ ಆಯಿತು, ಏಕೆಂದರೆ ಇಷ್ಟು ತದೇಕ ಚಿತ್ತದಿಂದ ಯಾರೂ ನನ್ನನ್ನು ನೋಡಿದ್ದು ಇದೇ ಮೊದಲು. ನಾನು ಹೆಚ್ಚು ಗಮನ ಕೊಡಲಿಲ್ಲ. ಅವರಿಗೆ ಬೇಕಾದ್ದನ್ನೆಲ್ಲ ನಾನು ಕೊಟ್ಟೆ, ಹಾಸಿಗೆಯನ್ನು ಕೊಟ್ಟೆ, ಏಕೆಂದರೆ ನಮ್ಮ ಮನೆಗೆ ಬಂದವರನ್ನು ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿಯಾಗಿತ್ತು. ನಾನು ಅವರಿಗೆ ಎಲ್ಲವನ್ನೂ ಕೊಟ್ಟೆ ಮತ್ತು ಮತ್ತೆ ಅಡುಗೆ ಮನೆಗೆ ಹೋದೆ. ನಾನು ಇವರಿಗೆ ಫೋನ್ ಮಾಡಿದೆ, ನೀವು ಹೇಳಿದ ಹಾಗೆ ಅವರು ಬಂದಿದ್ದಾರೆ. ಅದಕ್ಕೆ ಅವರು ಸರಿ, ನಾನು ಕೆಲಸದಲ್ಲಿರುವೆ, ಇಡ್ತೀನಿ ಎಂದರು. ಹೀಗೆಂದು ಅವರು ಫೋನ್ ಇಟ್ಟರು. ಅವರು ಹೇಳಿದ್ದನ್ನು ನಾನು ಅಷ್ಟಾಗಿ ತಲೆಗೆ ಹಾಕಿಕೊಳ್ಳಲಿಲ್ಲ. ಸಂಜೆ ಊಟ ತಯಾರಾಗಿತ್ತು, ಆದರೆ ಮನೆಯಲ್ಲಿ ಸ್ವಲ್ಪ ಹಣ ಇತ್ತು. ಅದನ್ನು ನಾನು ಸರಿಯಾಗಿ ಇಟ್ಟೆ, ಏಕೆಂದರೆ ಈ ಕೆಲಸದ ಗಡಿಬಿಡಿಯಲ್ಲಿ ಮತ್ತು ಈಗ ಯಾರನ್ನು ನಂಬಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಆ ಹಣವನ್ನು ಮನೆಯಲ್ಲಿ ಸುರಕ್ಷಿತವಾಗಿ ಇಟ್ಟೆ ಮತ್ತು ಅವರನ್ನು ಊಟಕ್ಕೆ ಕರೆದೆ. ನಾನು ಅವರ ಕೋಣೆಗೆ ಹೋದಾಗ ಬೆಚ್ಚಿಬಿದ್ದೆ. ಅವರಿಬ್ಬರು ಬರ್ಮೂಡ ಹಾಕಿಕೊಂಡಿದ್ದರು ಮತ್ತು ಅವರಲ್ಲಿ ದೀಪಕ್ ಆಗ ತಾನೇ ಸ್ನಾನ ಮಾಡಿ ಹೊರಗೆ ಬಂದಿದ್ದ. ಅವನು ಟವೆಲ್ ಸುತ್ತಿಕೊಂಡಿದ್ದ ಮತ್ತು ಅವನ ತಲೆಗೂದಲು ಒದ್ದೆಯಾಗಿತ್ತು. ನಾನು ಇದ್ದಕ್ಕಿದ್ದಂತೆ ಒಳಗೆ ಹೋಗಿದ್ದರಿಂದ ಅವರು ಸ್ವಲ್ಪ ನಾಚಿಕೊಂಡರು. ಆಗ ಅವನು ಏನು ಕೆಲಸ ಅಂದ. ನಾನು ಊಟ ತಯಾರಾಗಿದೆ, ಊಟ ಮಾಡಿ ಎಂದೆ. ಅದಕ್ಕೆ ದೀಪಕ್ ನೀವು ಹೋಗಿ, ನಾನು ಬಂದೆ ಎಂದ. ನಾನು ಅವನನ್ನು ನೋಡುತ್ತಿದ್ದೆ. ದೀಪಕ್ ತುಂಬಾನೇ ಬೆಳ್ಳಗಿದ್ದ ಮತ್ತು ಗಟ್ಟಿಗನಾಗಿದ್ದ ಯುವಕನಾಗಿದ್ದ. ಅವನಿಗೆ ಯಾರ ಕಣ್ಣು ಬೇಕಾದರೂ ಬೀಳಬಹುದು. ನನ್ನ ಕಣ್ಣು ಮಾತ್ರ ಅವನಿಂದ ಬೇರೆಯಾಗ್ತಿರಲಿಲ್ಲ. ನನಗೆ ಗೊತ್ತಿಲ್ಲ, ಆದರೆ ಮೊದಲ ನೋಟದಲ್ಲೇ ಆತನ ಬಗ್ಗೆ ನನ್ನ ಮನಸ್ಸಿನಲ್ಲಿ ವಿಭಿನ್ನ ಭಾವನೆಗಳು ಮೂಡಿದವು. ನನಗ ಯಾವತ್ತೂ ಹೀಗಾದ್ದಿಲ್ಲ. ಯಾರಾದರೂ ಅಷ್ಟು ಇಷ್ಟವಾಗಿದ್ದು ಅದೇ ಮೊದಲು. ನಾನು ಬಂದೆ, ಆದರೆ ನನ್ನ ಮನಸ್ಸು ಮನೆಯಲ್ಲಿ ನೆಲೆಗೊಳ್ಳಲಿಲ್ಲ. ಆ ದೀಪಕ್ ನಿಜವಾಗಿಯೂ ತುಂಬಾ ಚೆನ್ನಾಗಿದ್ದ, ಆದರೆ ನಾನು ಆ ಸಮಯದಲ್ಲಿ ಒಂಟಿಯಾಗಿದ್ದೆ. ಅವರು ಊಟಕ್ಕೆ ಬಂದಾಗ ನಾನು ಊಟ ಬಡಿಸಿದೆ. ಅವರು ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದರು. ನಾನು ಅಲ್ಲೇ ನಿಂತಿದ್ದೆ. ಆಗ ಅವರಲ್ಲೊಬ್ಬರು ನೀವು ಊಟ ಮಾಡಿ, ಸಾಹೇಬರು ಎಲ್ಲಿಗೆ ಹೋದ್ರು ಅಂತ ಕೇಳಿದರು. ನಾನು ಅವರು ಹೊರಗಡೆ ಹೋಗಿದ್ದಾರೆ, ಅವರು ಬರಲು ಸಾಧ್ಯವಿಲ್ಲ ಎಂದೆ. ಅವರು ನಾಳೆಯಿಂದ ಬೆಳಿಗ್ಗೆ ಕೆಲಸ ಶುರು ಮಾಡುತ್ತೇವೆ ಎಂದರು. ನಾನು ಸರಿ, ನಿಮಗೆ ಏನಾದರೂ ಬೇಕಾದರೆ ನಾನು ಇದ್ದೇನೆ, ನೀವು ನನಗೆ ಹೇಳಬಹುದು ಎಂದೆ. ಅದಕ್ಕೆ ಅವರು ಸರಿ ಎಂದರು. ಊಟ ಮುಗಿಸಿ ಅವರು ಹೊರಗೆ ಹೋದರು. ನಾನು ನನ್ನ ಕೆಲಸ ಮುಗಿಸಿದೆ. ಸಂಜೆ ಮನೆಯಲ್ಲಿ ನಿದ್ದೆ ಬರುತ್ತಿರಲಿಲ್ಲ, ತುಂಬಾ ಸೆಕೆ ಆಗುತ್ತಿತ್ತು. ಹಾಗಾಗಿ ಅವರು ಹೊರಗಡೆ ಮಂಚದ ಮೇಲೆ ಹಾಸಿಗೆ ಹಾಕಿಕೊಂಡಿದ್ದರು ಮತ್ತು ರಾತ್ರಿ ಅಲ್ಲಿ ಮಲಗಲಿದ್ದರು. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ನನಗೂ ನಿದ್ದೆ ಬರುತ್ತಿರಲಿಲ್ಲ. ನಾನು ಹೊರಗೆ ಬಂದಾಗ ಆ ದೀಪಕ್ ಮೊಬೈಲ್ ನೋಡುತ್ತಾ ಕುಳಿತಿದ್ದ. ನಾನು, ಏನಿದು, ಇನ್ನೂ ಎಷ್ಟು ಹೊತ್ತಾಗಿದೆ, ಮಲಗಬಾರದೆ ಎಂದೆ. ಅದಕ್ಕೆ ಅವನು, ನನಗೆ ಹೆಚ್ಚು ಹೊತ್ತು ಜಾಗರಣೆ ಮಾಡುವ ಅಭ್ಯಾಸವಿದೆ, ಹಾಗಾಗಿ ಬೇಗ ನಿದ್ದೆ ಬರುವುದಿಲ್ಲ ಎಂದ. ನಾನು, ಹೌದಾ, ನನಗೆ ಬೇಗ ಮಲಗುವ ಅಭ್ಯಾಸವಿದೆ, ಹೆಚ್ಚು ಹೊತ್ತು ಜಾಗರಣೆ ಮಾಡುವ ಅಭ್ಯಾಸವಿಲ್ಲ. ಆದರೆ ಇಂದು ಏನಾಗಿದೆಯೋ ಗೊತ್ತಿಲ್ಲ, ನಿದ್ದೆ ಬರುತ್ತಿಲ್ಲ ಎಂದೆ. ನಾವು ಮಾತನಾಡುತ್ತಿದ್ದೆವು. ಅವನ ಸ್ನೇಹಿತ ಗಾಢ ನಿದ್ದೆಯಲ್ಲಿದ್ದ ಮತ್ತು ಅವನ ಗೊರಕೆಯ ಸದ್ದು ಜೋರಾಗಿ ಕೇಳಿಸುತ್ತಿತ್ತು. ನಾನು ಅವನ ಪಕ್ಕದಲ್ಲಿ ಮಂಚದ ಮೇಲೆ ಕುಳಿತೆ. ನನ್ನನ್ನು ನೋಡಿದ ಅವನು ಎದ್ದು ಕುಳಿತ. ನೀವು ಇಷ್ಟೆಲ್ಲ ನೋಡಿಕೊಳ್ಳುತ್ತೀರಿ, ಆದರೆ ನಿಮ್ಮ ಯಜಮಾನರು ಮನೆಯಲ್ಲಿ ಇಲ್ಲದಿದ್ದಾಗ ನೀವು ಹೇಗೆ ಒಂಟಿಯಾಗಿ ಇರುತ್ತೀರಿ ಎಂದು ಕೇಳಿದ. ನಾನು, ಈಗ ನನಗೆ ಅಭ್ಯಾಸವಾಗಿದೆ, ಯಜಮಾನರು ಇಲ್ಲದಿದ್ದರೂ ನಾನು ನನ್ನಷ್ಟಕ್ಕೆ ಇರುತ್ತೇನೆ, ಅದರಲ್ಲಿ ಏನಿದೆ ಎಂದೆ. ಆಗ ಅವನು, ನೀವು ಹೊಲದ ಬಳಿಯ ವಸ್ತಿಗೆ ಒಬ್ಬಂಟಿಯಾಗಿ ನೋಡಲು ಸುಂದರವಾಗಿದ್ದೀರಿ ಎಂದ. ನಾನು, ಇಲ್ಲ, ನಾನು ಹೆಚ್ಚು ಯೋಚಿಸುವುದಿಲ್ಲ ಎಂದೆ. ನಾವು ಮಾತನಾಡುತ್ತಿದ್ದೆವು. ಆಗ ಅವನು, ನಾನು ಹೊರಗಿನವನಲ್ಲ, ಆದರೆ ಸಾಹೇಬರ ಕೆಲಸವಿದೆ. ಸಾಹೇಬರು ನಮ್ಮ ಮನೆ ಸಾಲಕ್ಕಾಗಿ ಕೆಲಸ ಮಾಡಿದ್ದಾರೆ, ಅದಕ್ಕಾಗಿ ಬಂದಿದ್ದೇನೆ ಎಂದ. ನಾನು ನಿಮ್ಮ ಮದುವೆಯಾಗಿದೆಯಾ ಎಂದು ಕೇಳಿದೆ. ಆಗ ದೀಪಕ್, ಇಲ್ಲ, ಮದುವೆಯಾಗಿಲ್ಲ, ಆದರೆ ಆಗುತ್ತದೆ ಎಂದ. ಅವನಿಗೆ ಮದುವೆ ನಿಶ್ಚಯವಾಗಿದೆ ಎಂದು ನನಗೆ ಅರ್ಥವಾಯಿತು. ಅದಕ್ಕಾಗಿಯೇ ಅವನು ಹಾಗೆ ಹೇಳಿದ. ಅವನು, ನೀವು ತುಂಬಾ ಒಳ್ಳೆಯವರು ಎಂದ. ನಾನು, ನೀವು ಕೂಡ ತುಂಬಾ ಒಳ್ಳೆಯವರು ಎಂದೆ. ನಾವು ಮಾತನಾಡುತ್ತಿದ್ದಾಗ ನಮ್ಮ ಕಣ್ಣುಗಳು ಒಂದನ್ನೊಂದು ನೋಡುತ್ತಿದ್ದವು. ಅವನು ಪದೇ ಪದೇ, ನೀವು ತುಂಬಾ ಸುಂದರವಾಗಿದ್ದೀರಿ, ನೀವು ಚೆನ್ನಾಗಿ ಮಾತನಾಡುತ್ತೀರಿ ಎನ್ನುತ್ತಿದ್ದ. ಯಾರಾದರೂ ನನ್ನನ್ನು ಹೊಗಳಿದರೆ ನನಗೆ ತುಂಬಾ ಇಷ್ಟವಾಗುತ್ತಿತ್ತು ಮತ್ತು ಅವನು ನನ್ನ ಮನಸ್ಸನ್ನು ಗುರುತಿಸಿದನು. ಅವನ ಮಾತನಾಡುವ ರೀತಿ ನನಗೆ ತುಂಬಾ ಇಷ್ಟವಾಯಿತು. ಆಗ ಅವನು, ನಿಮಗೆ ಒಂದು ಮಾತು ಹೇಳಲ ಎಂದು ಕೇಳಿದ. ನಾನು, ಹೇಳಿ ಎಂದೆ. ನಿಮ್ಮನ್ನು ನೋಡಿದಾಗಿನಿಂದ ನನಗೆ ತುಂಬಾ ಆಸೆಯಾಗಿದೆ ಎಂದ. ನಾನು, ಹೌದಾ ಎಂದೆ. ಅವನ ಆ ಮಾತುಗಳನ್ನು ಕೇಳಿ ನಾನು ನಾಚಿ ನೀರಾದೆ. ಆಗ ನಾನು, ಸ್ವಲ್ಪ ಸಮಯದ ಹಿಂದೆ ನೀವು ಸ್ನಾನ ಮಾಡಿ ಹೊರಗೆ ಬಂದಾಗ ನಿಮ್ಮ ಆಕಾರವನ್ನು ನೋಡಿದಾಗ ನನ್ನ ಮನಸ್ಸು ತಳಮಳಿಸಿತು. ನನಗೆ ನಿಮ್ಮಲ್ಲಿ ಏನೂ ಖಂಡಿತ ಗೊತ್ತಿಲ್ಲ, ಆದರೆ ನೀವು ನನಗೆ ತುಂಬಾ ಇಷ್ಟವಾಗಿದ್ದೀರಿ ಎಂದೇ. ನಮ್ಮ ಮಾತುಕತೆ ನಡೆಯುತ್ತಿತ್ತು. ಆದರೆ ಅವನ ಸ್ನೇಹಿತ ಎದ್ದು ಬಿಡುತ್ತಾನೆ ಎಂದು ನನಗೆ ಭಯವಾಗುತ್ತಿತ್ತು. ಸರಿ ಬಿಡಿ, ನಾವು ಹೆಚ್ಚು ಸಮಯ ಮಾತನಾಡಿದ್ದೇವೆ, ನಾನು ಹೋಗಿ ಮನೆಯಲ್ಲಿ ಮಲಗುತ್ತೇನೆ, ನನಗೂ ಸೋಮಾರಿ ಅನಿಸುತ್ತಿದೆ ಮತ್ತು ನನ್ನ ಕಣ್ಣುಗಳು ಮುಚ್ಚುವ ಹಾಗಿದೆ ಎಂದೆ. ಅದಕ್ಕೆ ಅವನು ಸರಿ ಹೋಗಿ ಎಂದ. ನಾನು ಮುಂದೆ ಹೋದ ತಕ್ಷಣ ಅವನು ನನ್ನ ಹಿಂದೆ ಬಂದ. ಏನಾದರೂ ಬೇಕಾ ಎಂದು ಕೇಳಿದೆ. ಅದಕ್ಕೆ ಅವನು ಒಂದು ಲೋಟ ನೀರು ಬೇಕು ಎಂದ. ನಾನು ನಿಲ್ಲಿ ಕೊಡುತ್ತೇನೆ ಎಂದು ಪಕ್ಕದಲ್ಲಿದ್ದ ಮಡಕೆಯಿಂದ ನೀರನ್ನು ತುಂಬಿಸಿ ಕೊಟ್ಟೆ. ಆದರೆ ಲೋಟ ಕೊಡುವಾಗ ನಾನು ಅವನಿಗೆ ತುಂಬಾ ಹತ್ತಿರ ಹೋದೆ. ಅವನು ನನ್ನ ಕೈಯನ್ನು ಹಿಡಿದು ಸ್ಪರ್ಶಿಸಿದನು. ಅವನ ಸ್ಪರ್ಶಕ್ಕೆ ಮೈಯೆಲ್ಲ ರೋಮಾಂಚನವಾಯಿತು. ಅವನ ಒರಟು ಸ್ಪರ್ಶ ನನಗೆ ಬೇಕೆನಿಸಿತು. ಅವನು ಮುಗುಳು ನಕ್ಕನು. ತಾಮ್ರದ ಲೋಟದಲ್ಲಿ ನೀರನ್ನು ಕುಡಿಯಲು ಪ್ರಾರಂಭಿಸಿದನು. ನೀರು ಅವನ ಕುತ್ತಿಗೆಯಿಂದ ಕೆಳಗೆ ಹರಿಯಿತು. ಶರ್ಟ್ ಒದ್ದೆಯಾಯಿತು. ಏನು ಅವಸರ, ಎಲ್ಲಾದರೂ ಓಡಿ ಹೋಗಬೇಕೆ ಎಂದು ನಾನು ಕೇಳಿದೆ. ಅದಕ್ಕೆ ಅವನು ನಿನ್ನನ್ನು ನೋಡಿದ ಮೇಲೆ ನನಗೆ ತಾಳ್ಮೆ ಇರುವುದಿಲ್ಲ, ನನ್ನ ಗಂಟಲು ಒಣಗಿ ಹೋಗಿದೆ ಎಂದನು. ನಾನು ನಾಚಿ ನೀರಾದೆ. ನನ್ನಲ್ಲಿ ಏನು ನೋಡಿದೆ ಎಂದು ನಾನು ಕೇಳಿದೆ. ಅದಕ್ಕೆ ಅವನು ನಿನ್ನಲ್ಲಿ ಎಲ್ಲವನ್ನೂ ನೋಡಿದ್ದೇನೆ, ನನ್ನ ಕಡೆ ಗಮನ ಕೊಡು, ನಿನಗೆ ಹೇಗೆ ಸಂತೋಷ ಕೊಡುತ್ತೇನೋ ನೋಡು ಎಂದನು. ನಾನು ಹೌದೇ ಎಂದೆ. ಅವನು ತಾಮ್ರದ ಲೋಟವನ್ನು ಖಾಲಿ ಮಾಡಿ ನನ್ನ ಕಡೆಗೆ ಕೊಟ್ಟನು. ನಾನು ಲೋಟವನ್ನು ಇಡಲು ತಿರುಗಿದಾಗ ಅವನು ನನ್ನನ್ನು ತಬ್ಬಿಕೊಂಡನು. ನನಗೂ ಅದೇ ಬೇಕಿತ್ತು. ನಾನು ಅದಕ್ಕಾಗಿ ಕಾಯುತ್ತಿದ್ದೆ. ಅವನ ಅಪ್ಪುಗೆ ತುಂಬಾ ಅದ್ಭುತವಾಗಿತ್ತು. ಹುಚ್ಚನಂತೆ ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದನು. ನಾನು ಅವನಿಗೆ ಸಾಥ್ ನೀಡಿದೆ. ಯಾರಾದರೂ ನೋಡುತ್ತಾರೆ ಎಂದು ನಾನು ಹೇಳಿದೆ. ಅದಕ್ಕೆ ಅವನು ನಮ್ಮಿಬ್ಬರನ್ನು ನೋಡಲು ಯಾರೂ ಇಲ್ಲ, ನಿನಗೆ ಹೀಗೆ ಪ್ರೀತಿ ಕೊಡುತ್ತೇನೆ ಎಂದನು. ನಾನು ಸರಿ ಎಂದೆ. ಅವನು ನನ್ನನ್ನು ಹುಚ್ಚನಂತೆ ಪ್ರೀತಿಸಲು ಪ್ರಾರಂಭಿಸಿದನು. ಇಷ್ಟು ದಿನಗಳ ನನ್ನ ಒಂಟಿತನ ದೂರವಾಗುತ್ತಿತ್ತು. ಆ ಕೂಲಿ ಕೆಲಸಗಾರ ನೋಡಲು ತುಂಬಾ ಚೆನ್ನಾಗಿದ್ದನು. ಅವನಿಗೆ ಎಲ್ಲವನ್ನೂ ಕೊಡಬೇಕೆಂದು ನನ್ನ ಮನಸ್ಸು ಹೇಳುತ್ತಿತ್ತು. ಎಲ್ಲವನ್ನೂ ಮರೆತು ಅವನ ಪ್ರೀತಿಯಲ್ಲಿ ಮುಳುಗಿದೆ. ಅವನು ಅದ್ಭುತವಾದ ಸುಖವನ್ನು ನೀಡುತ್ತಿದ್ದನು. ಅಪ್ಪಿಕೊಂಡಾಗ ಎಲ್ಲವನ್ನೂ ಮರೆತು ಹೋದೆವು. ಅವನು ನನ್ನನ್ನು ಮಲಗಿಸಿ ಪ್ರೀತಿ ನೀಡಿದನು. ಇಲ್ಲಿ ಒಂದು ವಾರ ಇರುತ್ತೇನೆ, ಪ್ರತಿದಿನ ಹೀಗೆ ಪ್ರೀತಿ ಮಾಡೋಣ ಎಂದನು. ನಿಮಗೆ ಏನು ಬೇಕು ಅದನ್ನು ಮಾಡಿ, ನಾನು ಎಲ್ಲಿ ತಡೆದಿದ್ದೇನೆ, ನನ್ನ ಮನಸ್ಸನ್ನು ಶಾಂತಗೊಳಿಸಿ ನನಗೆ ಸುಖ ಕೊಡಿ ಎಂದು ನಾನು ಹೇಳಿದೆ. ಅದಕ್ಕೆ ಅವನು ನೀನು ತುಂಬಾ ಸುಂದರವಾಗಿದ್ದೀಯಾ, ಯಾರಾದರೂ ನಿನ್ನನ್ನು ಪ್ರೀತಿಸುತ್ತಾರೆ ಎಂದನು. ನಂತರ ಅವನು ನನ್ನನ್ನು ತಬ್ಬಿಕೊಂಡನು. ಅವನ ಸ್ಪರ್ಶ ಹೊಸ ಅನುಭವ ನೀಡುತ್ತಿತ್ತು. ಅವನ ಸ್ಪರ್ಶಕ್ಕೆ ಮೈಯೆಲ್ಲ ರೋಮಾಂಚವಾಗುತ್ತಿತ್ತು. ಆ ಸುಖ ನನಸಾಗುತ್ತಿತ್ತು. ಆಗ ಅವನು ನಿಲ್ಲಿಸಲಿಲ್ಲ. ಅವನು ನನ್ನನ್ನು ನೋಡಿದ. ಅವನಲ್ಲಿನ ಬದಲಾವಣೆಯನ್ನು ನಾನು ನೋಡಿದೆ. ಅವನು ರಾತ್ರಿ ಇಡೀ ನನಗೆ ಸುಖ ನೀಡಲು ಸಿದ್ಧನಾಗಿದ್ದನು. ಅವನು ನನಗೆ ರಾತ್ರಿ ಇಡೀ ಸುಖ ನೀಡಿದನು. 8 ದಿನ ಆತ ಆ ಮನೆಯ ಕೆಲಸಕ್ಕೆ ಬಂದಿದ್ದ ಕೂಲಿಯಾಳು. ಆದರೆ ಒಂದು ನಿಮಿಷ ಕೂಡ ಸುಮ್ಮನೆ ಬಿಡಲಿಲ್ಲ. ತುಂಬಾ ಪ್ರೀತಿ ಕೊಟ್ಟ ಕತೆ. ಹೇಗಿದೆ ಅಂತ ಖಂಡಿತ ತಿಳಿಸಿ. ಹೊಸ ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.